ನಮಸ್ಕಾರ ವೀಕ್ಷಕರೇ, ಬಿಹಾರ ಚುನಾವಣಾ ಅಖಾಡಕ್ಕೆ ಪ್ರಧಾನಿ ಮೋದಿ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ಕಡೆ ಬಿಹಾರಕ್ಕೆ ಭರಪೂರ ಕೊಡುಗೆಗಳನ್ನ ಕೊಡೋದರ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಮೈತ್ರಿ ಬಗ್ಗೆ ನೆಗೆಟಿವ್ ಮಾತಾಡುವವರಿಗೆ ಮತ್ತೊಂದು ಹೊಡೆತ ಕೊಟ್ಟಿದ್ದಾರೆ. Election commission voter list revision ಮಾಡಿದ ಬೆನ್ನಲ್ಲೇ ಮೋದಿ ವಿಸಿಟ್ ಕೊಟ್ಟಿರೋದ್ರಿಂದ ಈ ಭೇಟಿ ಬಹಳ ಮುಖ್ಯವಾಗುತ್ತೆ ಅಂತಲೇ ಅಂದಾಜಿಸಲಾಗಿತ್ತು. ಇನ್ನು ಪ್ರಧಾನಿ ಮೋದಿ ವಿಸಿಟ್ ಅಂದಾಗ ಯಾವ ಮಟ್ಟದಲ್ಲಿ ಜನರು ಸೇರೋ ನಿರೀಕ್ಷೆ ಇರುತ್ತೋ ಅದೇ ರೀತಿ ಜನಸಂದಣಿ ಕೂಡ ಆಗಿತ್ತು. ಈಗ ಮೋದಿ ಸರ್ಕಾರದ ಕೊಡುಗೆಗಳು ಎಷ್ಟರ ಮಟ್ಟಿಗೆ ಬಿಹಾರದಲ್ಲಿ ವರ್ಕ್ ಆಗ್ಬೋದು, ಈ ಕೊಡುಗೆಗಳಿಂದ ಚುನಾವಣಾ ದಿಕ್ಕು ಬದಲಾಗುತ್ತಾ, ವಿಪಕ್ಷಗಳಿಗೆ ಇನ್ನೂ ಹೊಡೆತ ಬೀಳುತ್ತಾ, ಹೀಗೆ ಹಲವು ರೀತಿಯ ಚರ್ಚೆಗಳು ನಡೀತಾ ಇದೆ. ಇದರ ಮಧ್ಯೆ ಬಿಹಾರದ ಹಳ್ಳಿ ಹಳ್ಳಿಗಳಲ್ಲಿ ಜನಾಭಿಪ್ರಾಯ ಸಂಗ್ರಹದ ವೇಳೆ ಅಚ್ಚರಿಯ ವಿಚಾರವೊಂದು ಬೆಳಕಿಗೆ ಬಂದಿದೆ. ಇದು ಬಿಜೆಪಿ ಹಾಗೂ ಎನ್ಡಿಎಗೆ ದೊಡ್ಡ ಹೊಡೆತವನ್ನ ಕೊಡ್ತಾ ಇದೆ. ಇನ್ನೊಂದೆಡೆ ಲಾಲು ಕುಟುಂಬದಿಂದಲೂ ಕೂಡ ಬಿಗ್ ಅಪ್ಡೇಟ್ ಒಂದು ಬರ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರ ಹೇಗೆ ನಡೀತಾ ಇದೆ ಅನ್ನೋದು ಅವರವರ ಭಾವಕ್ಕೆ ಬಿಟ್ಟಿದ್ದು. ಆದ್ರೆ ವರ್ಷದಲ್ಲಿ ಹಲವು ಸಲ ಹಲವು ರಾಜ್ಯಗಳಲ್ಲಿ ಪ್ರಧಾನಿ ಮೋದಿ ಸಾವಿರಾರು ಕೋಟಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡ್ತಾ ಬರ್ತಾ ಇದ್ದಾರೆ. ಸರ್ಕಾರ ರಚನೆ ಆಗೋ ಹೊತ್ತಲ್ಲಿ ಶಿಲಾನ್ಯಾಸ ಆದ್ರೆ ಅವಧಿ ಮುಗಿಯೋ ಹೊತ್ತಲ್ಲಿ ಅದು ಲೋಕಾರ್ಪಣೆ ಆಗಿರುತ್ತೆ ಅನ್ನೋದನ್ನ ಜನರು ಕಣ್ಣಾರೆ ಕಂಡಿದ್ದಾರೆ. ಅಭಿವೃದ್ಧಿಗೆ ಕೊಟ್ಟಷ್ಟೇ ಒತ್ತನ್ನ ಚುನಾವಣೆಗೂ ಮೋದಿ ಸರ್ಕಾರ ಕೊಡ್ತಾ ಇದೆ ಅನ್ನೋದು ಅಷ್ಟೇ ಸತ್ಯ. ಈ ಟೈಮ್ನಲ್ಲಿ ಅಭಿವೃದ್ಧಿ ಯೋಜನೆಗಳು ಘೋಷಣೆ ಆಗುತ್ತವೆ ಅಂದ್ರೆ ಚುನಾವಣೆಗೂ ಇದಕ್ಕೂ ಸಂಬಂಧ ಇಲ್ಲ, ಕೇಂದ್ರ ಸರ್ಕಾರ ತಮ್ಮ ಕರ್ತವ್ಯವನ್ನ ಮಾತ್ರ ಮಾಡ್ತಾ ಇದೆ ಅಂತೆಲ್ಲ ಹೇಳುವಷ್ಟು ಮೂರ್ಖರು ಯಾರೂ ಇಲ್ಲ. ಅಭಿವೃದ್ಧಿ ಕೊಟ್ಟಂಗೂ ಆಯ್ತು, ಪ್ರಚಾರ ಆದಂಗೂ ಆಯ್ತು ಅನ್ನೋ ನಿಟ್ಟಿನಲ್ಲೇ ಸರ್ಕಾರ ಯೋಚಿಸಿರುತ್ತೆ. ಆದ್ರೆ ಇದಕ್ಕೂ ಮೀರಿದ ಲೆಕ್ಕಾಚಾರಗಳು ಈಗ ನಡೀತಾ ಇರೋದು. ಮೊದಲಿಗೆ ಪ್ರಧಾನಿ ಮೋದಿ ವಿಸಿಟ್ ನಿಂದ ಹೇಳ್ತಾ ಬರೋದಾದ್ರೆ, ಈ ಕಾರ್ಯಕ್ರಮ ನಡೆದಿದ್ದು ಪೂರ್ವ ಚಂಪಾರಣ್ನ ಮೋತಿಹಾರಿಯಲ್ಲಿರೋ ಗಾಂಧಿ ಮೈದಾನದಲ್ಲಿ. ಬನಾಯಂಗೆ ನಯಾ ಬಿಹಾರ್ ಫಿರ್ ಏಕ್ ಬಾರ್ ಎನ್ ಡಿ ಎ ಸರ್ಕಾರ, ಅಂದ್ರೆ ಹೊಸ ಬಿಹಾರವನ್ನ ಕಟ್ತೀವಿ, ಮತ್ತೊಮ್ಮೆ ಎನ್ ಡಿ ಎ ಸರ್ಕಾರ ಬರಲಿದೆ ಅನ್ನೋ ಟ್ಯಾಗ್ ಲೈನ್ ಇಟ್ಕೊಂಡೇ ಕಾರ್ಯಕ್ರಮ ಮಾಡಿರೋದ್ರಿಂದ ಇದಕ್ಕೂ ಚುನಾವಣೆಗೂ ಲಿಂಕ್ ಇದೆಯಾ ಇಲ್ವಾ ಅನ್ನೋದನ್ನ ಸುಲಭವಾಗಿ ಹೇಳ್ಬೋದು. ಆದ್ರೆ ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಚಾಲನೆ ನೀಡಿದ್ದು ಬರೋಬ್ಬರಿ ಏಳು ಸಾವಿರದ ಇನ್ನೂರು ಕೋಟಿ ಮೌಲ್ಯದ ಅಭಿವೃದ್ಧಿ ಯೋಜನೆಗಳಿಗೆ. ಇದರಲ್ಲಿ ಬಡವರ ಜೀವನ ಅಭಿವೃದ್ಧಿಯನ್ನ ಉದ್ದೇಶಿಸಿಕೊಂಡೇ ಒಂದಷ್ಟು ಯೋಜನೆಗಳನ್ನ ಹಮ್ಮಿಕೊಳ್ಳಲಾಗಿದೆ ಅನ್ನೋದು ಹೈಲೈಟ್. ಇದರ ಜೊತೆಗೆ ನಾಲ್ಕು ಅಮೃತ್ ಭಾರತ್ ಎಕ್ಸ್ಪ್ರೆಸ್ ರೈಲುಗಳಿಗೂ ಈ ಹೊತ್ತಲ್ಲಿ ಚಾಲನೆ ನೀಡಿದ್ರು. ಇದರಲ್ಲಿ ಗೇಮ್ ಚೇಂಜರ್ ಅನ್ನಿಸ್ಕೊಂಡಿದ್ದು ಬಿಹಾರದ ನೂರು ಬಡ ಜಿಲ್ಲೆಗಳನ್ನ ಆಯ್ದುಕೊಂಡು ಅದರ ಅಭಿವೃದ್ಧಿಗೆ ಸರ್ಕಾರದಿಂದ ವಿಶೇಷ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಅನ್ನೋದು. ಈ ಬೃಹತ್ ಅನುದಾನದ ಜೊತೆಗೆ ಈ ಹಿಂದೆ ಎನ್ ಡಿ ಎ ಸರ್ಕಾರ ಮಾಡಿರೋ ಹಾಗೂ ಈಗ ಮಾಡ್ತಾ ಇರುವ ಜನಪರ ಕೆಲಸಗಳನ್ನು ಕೂಡ ಜನರಿಗೆ ನೆನಪಿಸೋ ಕೆಲಸವನ್ನ ಪ್ರಧಾನಿ ಮೋದಿ ಮಾಡಿದ್ರು. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಮೂರು ಪಾಯಿಂಟ್ ಆರು ಲಕ್ಷ ಕೋಟಿ ಹಣವನ್ನ ರೈತರಿಗೆ ನೀಡಿರೋದಾಗಿ ನೆನಪಿಸಿದ್ರು. ಇನ್ನು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳಿದ್ಮೇಲೆ ಹಳೆಯ ಸರ್ಕಾರಗಳ ಬಗ್ಗೆ ಗುಣಗಾನ ಮಾಡದಿದ್ರೆ ಹೇಗೆ? ಆ ಕೆಲಸವನ್ನು ಕೂಡ ಮೋದಿ ಮಾಡಿದ್ರು.
ಬಿಹಾರದಲ್ಲಿ ಎನ್ಡಿಎ ಪ್ರಮುಖ ಎದುರಾಳಿ ಆರ್ಜೆಡಿಯನ್ನ ಎಳೆದು ತಂದ ಮೋದಿ, ಲಾಲು ಸರ್ಕಾರ ಬಡವರ ಜಮೀನನ್ನ ಬರೆಸಿಕೊಂಡು ಸ್ಕ್ಯಾಮ್ ಮಾಡಿತ್ತು, ಇಂಥವರಿಂದ ಉದ್ಯೋಗ ಸೃಷ್ಟಿ ಆಗೋದಕ್ಕೆ ಸಾಧ್ಯನಾ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಬೇಕು. ಲಾಟೀನು ಯುಗದಿಂದ ಬಿಹಾರ ಹೊಸ ಬೆಳಕಿನ ಯುಗಕ್ಕೆ ಕಾಲಿಟ್ಟಿದೆ ಅಂತ ಹೇಳೋ ಮೂಲಕ ಇಡೀ ಲಾಲು ಫ್ಯಾಮಿಲಿಗೆ ಒಂದೇ ಸಲ ಹೊಡೆತ ಕೊಟ್ರು. ಇದರ ಜೊತೆಗೆ ಪ್ರಮುಖವಾಗಿ ಹೊಸ ಸಂಕಲ್ಪವನ್ನ ಘೋಷಿಸಿದ ಮೋದಿ, ಇನ್ನು ಮುಂದೆ ಪ್ರತಿ ಹಂತದಲ್ಲೂ ಎನ್ಡಿಎ ಸರ್ಕಾರ ಬಿಹಾರದ ಜೊತೆಗೆ ಇರುತ್ತೆ ಅಂತ ಹೇಳಿದ್ರು. ಇದೆಲ್ಲದರ ಜೊತೆಗೆ ಆಪರೇಷನ್ ಸಿಂಧೂರ್ ವಿಚಾರವನ್ನು ಕೂಡ ಪ್ರಧಾನಿ ಮೋದಿ ನೆನಪಿಸಿದ್ರು. ಅದನ್ನ ನೆನಪಿಸೋದಕ್ಕೆ ಬಲವಾದ ಕಾರಣ ಕೂಡ ಇತ್ತು. ಯಾಕಂದ್ರೆ ಪಹಲ್ಗಾಮ್ ದಾಳಿ ನಡೆದ ಎರಡು ದಿನಗಳ ಬಳಿಕ ಬಿಹಾರದಿಂದಲೇ ನಿಂತು ಪ್ರಧಾನಿ ಮೋದಿ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಶಪಥ ಮಾಡಿದ್ರು. ಇಂದು ಅಲ್ಲೇ ನಿಂತು ಈ ಬಗ್ಗೆ ಹೇಳೋ ಮೂಲಕ ನಮ್ಮ ಗೆಲುವನ್ನ ಇಡೀ ಪ್ರಪಂಚವೇ ನೋಡ್ತಾ ಇದೆ ಅಂತ ಹೇಳಿದ್ರು. ಅಲ್ಲದೆ ಭದ್ರತಾ ವಿಚಾರದ ಬಗ್ಗೆ ಇನ್ನೊಂದು ವಿಚಾರವನ್ನ ನೆನಪಿಸೋ ಮೋದಿ ಬಿಹಾರದಲ್ಲಿ ಮಾವೋ ಚಟುವಟಿಕೆಗಳನ್ನ ಅಂತ್ಯ ಮಾಡಿರೋ ಬಗ್ಗೆಯೂ ಹೇಳಿದ್ರು. ಬಿಹಾರದಲ್ಲಿ ಯಾವೆಲ್ಲ ಜಾಗದಲ್ಲಿ ನಕ್ಸಲ್ ಚಟುವಟಿಕೆಗಳು ನಡೀತಾ ಇದ್ವೋ ಅದೆಲ್ಲವೂ ಈಗ ಶುದ್ಧವಾಗಿದೆ. ಬಿಹಾರದ ಯುವಕರು ಇಂಥ ದಾರಿ ತಪ್ಪೋ ವಿಚಾರಗಳ ಬಗ್ಗೆ ಯೋಚನೆ ಮಾಡದೆ ಹೊಸ ಹೊಸ ಕನಸನ್ನ ಕಾಣೋ ಕಡೆಗೆ ಯೋಚಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನು ಇದೆಲ್ಲದರಿಂದ ಆಚೆಗೆ ಯಾವ ಘೋಷಣೆ, ಯಾವ ಅಬ್ಬರ, ಯಾವ ಹೇಳಿಕೆ ಇಲ್ಲದೆ ಮತ್ತೊಂದು ಹೊಡೆತ ವಿಪಕ್ಷಗಳಿಗೆ ಬಿದ್ದಿತು. ಅದೇನಂದ್ರೆ ಪ್ರಧಾನಿ ಮೋದಿ ಹಾಗೂ ನಿತೀಶ್ ಕುಮಾರ್ ನಡುವಿನ ಆತ್ಮೀಯತೆ ಹೇಗಿದೆ ಅನ್ನೋದು ಕ್ಯಾಮೆರಾ ಕಣ್ಣಲ್ಲಿ ಕಂಡಿದ್ದು. ಕಾರ್ಯಕ್ರಮದಲ್ಲಿ ಅಕ್ಕಪಕ್ಕ ಕುಳಿತು ನಗು ನಗುತ್ತಾ ಮಾತಾಡ್ತಾ ಇರೋ ವಿಡಿಯೋ ವೈರಲ್ ಆಗ್ತಾ ಇದೆ. ಮೈತ್ರಿ ಮುರಿಯುತ್ತೆ ಅಂತ ಕಾಯ್ತಾ ಕೂತವರಿಗೆ ಕನಸು ಭಗ್ನ ಆಗಿದೆ ಅಂತ ಜನರು ಹೇಳ್ತಾ ಇದ್ದಾರೆ. ಮೊನ್ನೆಯಷ್ಟೇ ಚಿರಾಗ್ ಪಾಸ್ವಾನ್ ಮೈತ್ರಿ ಬಗ್ಗೆ ವಿವರವಾಗಿ ಕ್ಲಾರಿಟಿ ಕೊಟ್ಟಿದ್ರು. ಇವತ್ತು ಈ ವಿಡಿಯೋ ಇನ್ನೂ ಕ್ಲಾರಿಟಿ ಕೊಟ್ಟಂತಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡೋ ನಿತೀಶ್ ಕುಮಾರ್, ಪ್ರಧಾನಿ ಮೋದಿ ಅತ್ಯಂತ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನ ನೀವು ಕೂಡ ನೋಡ್ತಾ ಇದ್ದೀರಾ, ಆದ್ರಿಂದ ಎಲ್ಲರೂ ಒಂದು ಸಲ ಎದ್ದು ನಿಂತು ಪ್ರಧಾನಿ ಮೋದಿಗೆ ಗೌರವ ಸೂಚಿಸಿ ಅಂತ ಕರೆ ಕೊಟ್ರು. ಇದರ ಬೆನ್ನಲ್ಲೇ ಎಲ್ಲರೂ ಎದ್ದು ನಿಂತು ನಮಸ್ಕರಿಸಿದ್ರೆ ಪ್ರಧಾನಿ ಮೋದಿ ಕೂಡ ಎದ್ದು ನಿಂತು ಎಲ್ರಿಗೂ ನಮಸ್ಕರಿಸಿದ್ರು. ಸರಿ, ಇದನ್ನೆಲ್ಲ ನೋಡ್ತಾ ಇದ್ರೆ ಎನ್ ಡಿ ಎ ಹವಾ ಜೋರಿದೆ, ಮೇಲಿಂದ ಮೇಲೆ ಅಸ್ತ್ರಗಳನ್ನ ಬಿಡ್ತಾ ಇದ್ದಾರೆ. ಮೊದಲೇ ಹಲವು ವಿಚಾರಗಳಿಂದ ಇಂಡಿ ಒಕ್ಕೂಟ ಪರದಾಡ್ತಾ ಇರೋದ್ರಿಂದ, ಇದರ ಮಧ್ಯೆ ಫೇಕ್ ವೋಟ್ಗಳು ಕೂಡ ಕ್ಯಾನ್ಸಲ್ ಆಗಿರೋದ್ರಿಂದ ಎನ್ ಡಿ ಎ ಗೆಲುವು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಅನ್ನಿಸ್ಬೋದು. ಆದ್ರೆ ಮಾಧ್ಯಮ ಒಂದು ಜನರನ್ನ ಮಾತನಾಡಿಸೋ ಹೊತ್ತಲ್ಲಿ ಬಂದಿರೋ ಅಭಿಪ್ರಾಯವೊಂದನ್ನ ಕೇಳಿ ಬಿಜೆಪಿ ಹಾಗೂ ಎನ್ ಡಿ ಎ ಬಳಗ ಬೆಚ್ಚಿ ಬಿದ್ದಿದೆ. ಗ್ರಾಮವೊಂದರಲ್ಲಿ ಮಹಿಳೆಯೊಬ್ಬಳ ಬಳಿ ಯಾರಿಗೆ ವೋಟ್ ಹಾಕ್ತೀರಾ ಅಂತ ಪ್ರಶ್ನೆ ಕೇಳಲಾಗುತ್ತೆ. ಲಾಲೂಗೆ ವೋಟ್ ಹಾಕ್ತೀವಿ ಅಂತಾರೆ. ಹೌದಾ, ನಿತೀಶ್ ಬೇಡವಾ, ಹೊಸ ನಾಯಕರ ಪಕ್ಷಗಳೆಲ್ಲ ಇದೆ, ಅದ್ಯಾವುದಕ್ಕೂ ನೀವು ವೋಟ್ ಹಾಕೋದಿಲ್ವಾ ಅಂತ ಕೇಳಲಾಗುತ್ತೆ. ಇಲ್ವೇ ಇಲ್ಲ, ನಾನು ಲಾಲೂಗೆ ವೋಟ್ ಹಾಕೋದು ಅಂತ ಮಹಿಳೆ ಹೇಳ್ತಾಳೆ. ನಿಮಗೆ ವೃದ್ಧಾಪ್ಯ ವೇತನ ಹೆಚ್ಚಾಗಿದೆ ಅಲ್ವಾ, ಅದನ್ನ ಹೆಚ್ಚು ಮಾಡಿದ್ದು ನಿತೀಶ್ ಕುಮಾರ್ ಅಲ್ವಾ ಅಂತ ಕೇಳಲಾಗುತ್ತೆ. ಅದಕ್ಕೆ ಉತ್ತರಿಸುವ ಆಕೆ, ಹೌದು ವೇತನ ಜಾಸ್ತಿ ಮಾಡಿದ್ದಾರೆ, ಆದ್ರೂ ಕೂಡ ನಾನು ಲಾಲೂಗೆ ವೋಟ್ ಹಾಕೋದು ಅಂತ ಹೇಳ್ತಾಳೆ. ಇದರಿಂದ ಅಚ್ಚರಿಗೊಳ್ಳೋ ಮಾಧ್ಯಮ ಪ್ರತಿನಿಧಿ ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಆಕೆ ಹೇಳೋದು ಜಾತಿ, ನಮ್ಮ ಜಾತಿ ನಾಯಕರನ್ನ ನಾವು ಬಿಟ್ಕೊಡೋದಕ್ಕೆ ಆಗುತ್ತಾ, ಆದ್ರಿಂದ ನಾನು ಲಾಲೂಗೆ ವೋಟ್ ಹಾಕೋದು ಅಂತ ಹೇಳ್ತಾಳೆ. ಇದು ಬಿಹಾರದ ಅಸಲಿ ರಿಯಾಲಿಟಿ ಅಂತ ಚರ್ಚೆ ಆಗ್ತಾ ಇದೆ.
ಬಿಜೆಪಿ ಅಭಿವೃದ್ಧಿ ಬಗ್ಗೆ ಎಷ್ಟೇ ಮಾತನಾಡಿದ್ರೂ ವಿಪಕ್ಷಗಳು ಮಾತ್ರ ಅಭಿವೃದ್ಧಿ ಬಗ್ಗೆ ಮಾತನಾಡದೆ ಜಾತಿಯನ್ನೇ ಮುಂದಿಟ್ಕೊಳ್ಳೋದು ಯಾಕೆ ಅನ್ನೋದಕ್ಕೆ ಈಗ ಉತ್ತರ ಸಿಗ್ತಾ ಇದೆ. ಹೊತ್ತಿನ ಊಟಕ್ಕೆ ಗತಿ ಇಲ್ಲದಿದ್ರೂ ಪರವಾಗಿಲ್ಲ, ಜಾತಿ ಮುಂದೆ ಯಾವ ಅಭಿವೃದ್ಧಿಯೂ ಬೇಡ ಅನ್ನೋ ಮನಸ್ಥಿತಿ ಇರೋ ಜನರು ಬೇಕಾದಷ್ಟು ಇರುವಾಗ ಅಭಿವೃದ್ಧಿ ಬಗ್ಗೆ ಮಾತನಾಡೋ ಅವಶ್ಯಕತೆಯೇ ಇಲ್ಲ ಅನ್ನೋದನ್ನ ವಿಪಕ್ಷಗಳು ನೀಟಾಗಿ ಅರ್ಥ ಮಾಡ್ಕೊಂಡಿವೆ. ಆದ್ರಿಂದ ಯಾರು ಏನೇ ಲೆಕ್ಕಾಚಾರ ಹಾಕಿದ್ರೂ ಈ ಮಹಿಳೆ ರೀತಿಯ ವೋಟರ್ಗಳನ್ನ ಅಷ್ಟು ಈಸಿಯಾಗಿ ಅಂದಾಜು ಮಾಡೋದಕ್ಕೆ ಸಾಧ್ಯವಿಲ್ಲ. ಇದೇ ರಿಯಾಲಿಟಿ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಬಿಹಾರ ಯಾಕೆ ಹಿಂದುಳಿದ ರಾಜ್ಯ ಅಂತ ಕರೆಸ್ಕೊಳ್ಳುತ್ತೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಡ ಅಂತಲೂ ಹೇಳ್ತಾ ಇದ್ದಾರೆ. ಸರಿ, ಇಂಥ ವೋಟ್ಗಳು ಬಿದ್ದೇ ಬೀಳುತ್ತಲ್ವಾ, ಹೆದರೋ ಅವಶ್ಯಕತೆ ಇಲ್ಲ ಅಂತ ಆರ್ಜೆಡಿ ನಿಟ್ಟುಸಿರು ಬಿಡೋ ಹೊತ್ತಲ್ಲಿ ಆರ್ಜೆಡಿ ಅಂಗಳದಿಂದಲೂ ಸ್ಫೋಟಕ ಸುದ್ದಿಯೊಂದು ಬರ್ತಾ ಇದೆ. ಅದೇನಂದ್ರೆ, ಪಕ್ಷದಿಂದ ಉಚ್ಚಾಟನೆಗೊಂಡಿರೋ ಲಾಲು ಪುತ್ರ ತೇಜ್ ಪ್ರತಾಪ್ ಯಾದವ್ ಹೊಸ ಪಕ್ಷವನ್ನ ಘೋಷಣೆ ಮಾಡೋ ಬಗ್ಗೆ ಸುದ್ದಿಗಳು ಹರಿದಾಡ್ತಾ ಇವೆ. ತೇಜ್ ಪ್ರತಾಪ್ ಯಾದವ್ನ ಕುಟುಂಬದ ಖಾಸಗಿ ವಿಚಾರಗಳಿಂದ ಆಗ್ತಾ ಇರೋ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋ ಸಲುವಾಗಿ ಆತನನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಲಾಗಿತ್ತು. ಇದರಿಂದ ಎಲ್ಲಾ ಪ್ರಾಬ್ಲಮ್ ಸರಿ ಹೋಯ್ತು ಅನ್ನೋ ಹೊತ್ತಲ್ಲಿ ಈಗ ತೇಜ್ ಪ್ರತಾಪ್ ಮತ್ತೊಂದು ಶಾಕ್ ಕೊಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಅಂದಹಾಗೆ ತೇಜ್ ಪ್ರತಾಪ್ ಪಾರ್ಟಿ ಓಪನ್ ಮಾಡಿದ್ರೆ ದೊಡ್ಡ ಹವಾ ಕ್ರಿಯೇಟ್ ಆಗಿ ಆರ್ಜೆಡಿಯನ್ನ ಹಿಮ್ಮೆಟ್ಟಿಸಿ ಸುನಾಮಿ ಎಬ್ಬಿಸ್ತಾರೆ ಅಂತೇನೂ ಅಲ್ಲ. ಆದ್ರೆ ಆರ್ಜೆಡಿ ವೋಟ್ಗಳು ಡಿವೈಡ್ ಆದ್ರೆ ಅವರ ಪ್ರಾಬಲ್ಯ ಇರೋ ಕ್ಷೇತ್ರಗಳಲ್ಲೂ ಆಪೋಸಿಟ್ ಪಾರ್ಟಿಗೆ ದೊಡ್ಡ ಅನುಕೂಲ ಆಗುತ್ತೆ. ಒಟ್ನಲ್ಲಿ ಎಲೆಕ್ಷನ್ ಮುಗಿದು ರಿಸಲ್ಟ್ ಬರೋ ತನಕವೂ ಬಿಹಾರ ದೇಶದ ಆಕರ್ಷಣೆಯ ಕೇಂದ್ರ ಬಿಂದು ಆಗಿರುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.